ತಂಗಾಳಿಯ ನಡುವೆ ಹರಡಿರುವ ಹಸಿರುಗಾವಲು ಬೆಟ್ಟದ ತಪ್ಪಲಿನಲ್ಲಿ ಬಡ ಕುಟುಂಬವೊಂದು ಬಾಳುತ್ತಿತ್ತು. ಆ ಮನೆಯವನಾಗಿದ್ದನು ಮಧು. ಗಂಗೆಯಂತ ಮನಸ್ಸು, ತಾಕತ್ತಿಲ್ಲದ ತಾನಾಗಿದ್ದರೂ ಆತ್ಮವಿಶ್ವಾಸದಿಂದ ತುಂಬಿದವನಾಗಿದ್ದ. ಅವನ ತಂದೆ ದೇವರಾಜು ಕೂಲಿಗೆ ಕೆಲಸ ಮಾಡಿಕೊಂಡವನು. ತಾಯಿ ಮೀನಾಕ್ಷಿ ಮನೆಯ ಕೆಲಸ ಮಾಡಿಕೊಂಡು ಕುಟುಂಬವನ್ನು ನೆರವೇರಿಸುತ್ತಿದ್ದಳು. ಮಧು ಬೆಳಗಿನ ಜಾವ ಪೇಪರ್ಸ್ ಹಂಚುತ್ತಾ, ಸಂಜೆ ಟೀ ಸ್ಟಾಲ್ನಲ್ಲಿ ಕೆಲಸ ಮಾಡುತ್ತಾ ಕಾಲೇಜಿಗೆ ಹೋಗುತ್ತಿದ್ದ. ಅವನ ಕನಸು ಒಂದು ದಿನ ದೊಡ್ಡ ಉದ್ಯೋಗ ಪಡೆದು ತನ್ನ ತಾಯಿ ತಂದೆಯ ಕನಸು ನನಸಾಗಿಸುವುದು. ಮೆಲೆಯ ಹಳ್ಳಿಯಲ್ಲೊಂದು ಬೃಹತ್ ಬಂಗಲೆ, ರಾಜವಂಶದಂತ ಮನೆ. ಅಲ್ಲಿ ವಾಸವಾಗಿದ್ದಳು ನಯನ, ಸ್ಥಳೀಯ ಮಲ್ಲಿಕಾ ಶುಗರ್ ಕಂಪನಿಯ ಒಡೆಯನ ಮಗಳು. ಬಾಳಿನಲ್ಲಿ ಯಾವ ಕನಸು ಬೇಕಾದರೂ ತಕ್ಷಣ ಸಿಗುವಷ್ಟು ಶ್ರೀಮಂತಿಕೆ. ಆದರೆ ಮನಸ್ಸು ಒಂಟಿ. ಓದು, ಫ್ರೆಂಡ್ಸ್, ಪಾರ್ಟಿಗಳು ಎಲ್ಲವೂ ಇದ್ದರೂ ಆಕೆಯ ಹೃದಯದಲ್ಲಿ ಖಾಲಿತನ. ಒಂದು ದಿನ ನಯನ ಕಾಲೇಜಿಗೆ ಹೋಗುತ್ತಿರುವಾಗ ರಸ್ತೆಯಲ್ಲಿ ಕಾರು ನಿಂತು ಹೋಯಿತು. ಮಧು ಅಲ್ಲಿದ್ದ. ತಕ್ಷಣ ತಾನು ಕೈಲಾದ ಸಹಾಯವನ್ನು ನೀಡಿ ಕಾರು ತಳ್ಳಿದ. ಮೊದಲನೆಯದೇ ನೋಡಿ ನಯನ ಮಧುವಿನ ಪ್ರಾಮಾಣಿಕತೆ ಮತ್ತು ನಗುಗೆ ಮಾರುಹೋಗಿದ್ದಳು. ಆ ದಿನದಿಂದೇ ಮಧು ಅವಳ ನೆನಪಿನಲ್ಲಿ ಮನೆ ಮಾಡಿದ್ದ. ಕಾಲಕ್ರಮೇಣ ನಯನ ದಿನಗೂಡು ಟೀ ಸ್ಟಾಲ್ಗೂ ಬರುವಂತಾಯಿತು. ಅಲ್ಲಿ ಮಧು ಜವಾಬ್ದಾರಿಯಿಂದ ಕೆಲಸ ಮಾಡುತ್ತಿರುವುದನ್ನು ನೋಡಿದಾಗ ಅವಳಿಗೆ ಅವನ ಮೇಲೊಂದು ಅಪರೂಪದ ಆಕರ್ಷಣೆ ಹುಟ್ಟಿತು. ಮಧುಗೂ ನಯನಾಳ ಬಯಲಾಗದ ಭಾವನೆಗಳು ಕಣ್ಮನದಲ್ಲಿ ಮೂಡಿದವು. ಒಂದು ದಿನ ನಯನ ಮಧುವಿಗೆ ಕೇಳಿದಳು, ನೀನು ಇಷ್ಟು ದುಡಿದು ಏನು ಮಾಡೋದು? ಮಧು ನಗುತ್ತಾ, ನಮ್ಮಮ್ಮ ನನ್ನಲ್ಲಿ ದೊಡ್ಡ ಕನಸು ಕಟ್ಟಿದ್ಲು. ನಾನು ಅವನ್ನು ಜೀವ ನೀಡಬೇಕು. ಅವಳ ಕಣ್ಣು ಚುರುಕು ಆಗಬೇಕೆಂದು ನನ್ನ ಕನಸು. ನಯನ ಬೆರಗಾಯಿತು. ಆಂತ ಭಾವನೆ ಆಕೆಗೆ ಅಪರಿಚಿತ. ಪ್ರೀತಿಯ ಮೊದಲ ಕಿಮ್ಮತ್ತು ಹೀಗೆ ಆರಂಭವಾಯಿತು. ನಯನ ತನ್ನ ಮನಸ್ಸು ಮಧುವಿಗೆ ಹಂಚಿಕೊಳ್ಳಲು ಆರಂಭಿಸಿದಳು. ಮಧು ಮಾತ್ರ ತನ್ನ ಹದನ್ನು ಮೀರದಷ್ಟು ತಾಳ್ಮೆಯಿಂದ ಮಾತನಾಡುತ್ತಿದ್ದ. ಕಾಲ ಕಳೆದಂತೆ ಇಬ್ಬರ ನಡುವಿನ ಸಂಬಂಧ ಗಾಢವಾಯಿತು. ಆದರೆ ಮಧು ಮನಸ್ಸಲ್ಲಿ ಸದಾ ಒಂದು ಗಡಿ ಇಟ್ಟುಕೊಂಡಿದ್ದ. ಅವನು ಬಡವನು, ಅವಳು ಶ್ರೀಮಂತಳು. ಈ ಪ್ರೇಮಕ್ಕೆ ಸಮಾಜ ಅವಕಾಶ ನೀಡುವುದಿಲ್ಲ ಎಂಬ ಅಂಶ ಅವನ ಮನಸ್ಸನ್ನು ಕಿಂಚಿತ್ ಗಲಿಬಿಲಿಗೆ ಒಯ್ಯುತ್ತಿದ್ದ. ಒಂದು ದಿನ ನಯನ ಧೈರ್ಯ ತೊಟ್ಟು ಹೇಳಿದಳು, ನನಗೆ ನಿನ್ನ ಮೇಲೆ ಪ್ರೀತಿ. ನನಗೆ ನಿನ್ನೊಂದಿಗೆ ಬಾಳಬೇಕು. ಮಧು ಕೊಂಚ ತಡವಾಗಿ ಹೇಳಿದನು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಆದರೆ ನಾನು ನಿನ್ನಗೆ ಸಮಾನನಲ್ಲ. ಆ ಸಮಯದಲ್ಲಿಯೇ ಈ ವಿಷಯ ನಯನಾಳ ತಂದೆಗೆ ಗೊತ್ತಾಯಿತು. ಅವನು ಕೋಪದಿಂದ ಕಾತರಗೊಂಡನು. ಮಧುವಿಗೆ ಬೆದೂರಿಕೆ ಹಾಕಿ, ನನ್ಮಗಳ ಬಳಿ ದೂರವಿರು, ಇಲ್ಲಾದ್ರೆ ನಿನಗೆ ಹಾನಿ. ಮಧು ಸಹಾಯ ಕೇಳದೆ ದೂರವಿರಲು ನಿರ್ಧರಿಸುತ್ತಿದ್ದ. ನಯನ ಮೂಕಾದಳು. ಆದರೆ ಅವಳ ಪ್ರೀತಿ ಶ್ರದ್ಧೆಯಾಗಿ ಬೆಳೆದಿತ್ತು. ಆಕೆ ತನ್ನ ತಂದೆಗೆ ಎದುರಾಗಿ ನಿಂತಳು. ಅವನ ಮಾನವೀಯತೆ ನೋಡಿ. ಅವನು ಸಂಪತ್ತಿಲ್ಲದವನು, ಆದರೆ ನಾನು ಅವನ ಗುಣಗಳ ಮೇಲೆಯೇ ಮಾರುಹೋದೆ. ತಂದೆ ಮೊದಲು ನಿರಾಕರಿಸಿದರೂ ಮಗಳ ಹಠ, ಮಧುವಿನ ಗೌರವಯುತ ನಡವಳಿ ನೋಡಿ ಮನಸೆಳೆಯಿತು. ಕೆಲವೇ ದಿನಗಳಲ್ಲಿ ಒಂದು ಸಂದೇಶ.
ನಿಮ್ಮ ಪ್ರೀತಿ ಶುದ್ಧವಾದದ್ದು ಎಂದು ನನಗೆ ಈಗ ಗೊತ್ತಾಗಿದೆ. ಆದರೆ ಮಧು, ನನ್ನ ಮಗಳನ್ನು ಹೊತ್ತುಕೊಳ್ಳುವ ಸಾಮರ್ಥ್ಯ ನಿನ್ನಲ್ಲಿದೆ ಎಂದು ನನಗೆ ತೋರಿಸು. ಮಧು ಈ ಸವಾಲನ್ನು ಒಪ್ಪಿಕೊಂಡ. ತನ್ನ ಶ್ರಮ, ಜ್ಞಾನ, ನಿಷ್ಠೆಯಿಂದ ಮೈಸೂರಿನಲ್ಲಿ ಸಣ್ಣ ಸ್ಟಾರ್ಟ್ಅಪ್ ಶುರು ಮಾಡಿದ. ಕೆಲವು ತಿಂಗಳಲ್ಲಿ ಅದೇ ಸ್ಟಾರ್ಟ್ಅಪ್ ಲಾಭದಾಯಕವಾಗಿ ಬೆಳೆಯಿತು. ಅವನು ಉದ್ಯೋಗ ನೀಡಿದವರಲ್ಲಿ ಕೆಲವರು ನಯನಾಳ ಕಂಪನಿಯಿಂದ ಬಂದವರಾಗಿದ್ದರು. ಇದನ್ನು ನೋಡಿ ನಯನಾಳ ತಂದೆ ನವಿರಾದ ಮುಖದಿಂದ ಮಧುವಿಗೆ ಕರೆ ಮಾಡಿ ಹೇಳಿದರು, ಇಂದು ನೀನು ನನಗೆ ಕೇವಲ ಒಬ್ಬ ಹುಡುಗ ಅಲ್ಲ, ನನ್ನ ಮಗಳ ಜೀವನದ ಭದ್ರತೆ. ಹಳ್ಳಿಯ ಕಡೆಯ ದೇವಾಲಯದಲ್ಲಿ ಮಧು ನಯನ ವಿವಾಹವಾಯಿತು. ಅವನ ತಾಯಿ, ಅವಳ ತಂದೆ, ಕುಟುಂಬಸ್ಥರು ಎಲ್ಲರೂ ಒಂದೇ ಗುಂಪಾಗಿ ಪ್ರೀತಿಯಲ್ಲಿ ನೆನೆಸಿದರು.